ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಎಂದಿನಂತೆ ನಮ್ಮ ಅಡಿಕೆ, ಕಾಳುಮೆಣಸು, ಶುಂಠಿಯ ಸರಣಿ ವಿಡಿಯೋಗಳ ಮುಂದುವರೆದ ಭಾಗವಾಗಿ ಇವತ್ತು ನಾವು ಶುಂಠಿಯ ಬೀಜೋಪಚಾರದ ಬಗ್ಗೆ ಮಾಹಿತಿಗಳನ್ನು ವಿನಿಮಯ ಮಾಡ್ಕೊಳ್ಳೋದು, ಹಂಚ್ಕೊಳ್ಳೋದಕ್ಕೆ ನಾನು ನಿಮ್ಮ ಮುಂದೆ ಇವತ್ತು ಹಾಜರಿದ್ದೇನೆ. ನಮ್ಮೆಲ್ಲ ಆತ್ಮೀಯ ವೀಕ್ಷಕರಿಗೆ, ಯಾರ್ಯಾರು ನಮಗೆ ಪ್ರೋತ್ಸಾಹ ಮಾಡಿದ್ದೀರಾ, ಸಬ್ಸ್ಕ್ರೈಬರ್ಸ್ ಇದ್ದೀರಾ, ಅವ್ರಿಗೆಲ್ಲರಿಗೂ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇವತ್ತಿನ ವಿಷಯಕ್ಕೆ ಮುಂದುವರೋಣ. ಇವತ್ತಿನ ವಿಷಯದಲ್ಲಿ ಶುಂಠಿಯ ಬೀಜೋಪಚಾರದ ಬಗ್ಗೆ ಇದೆ. ಶುಂಠಿಯ ಬೀಜೋಪಚಾರಕ್ಕೆ ನಾವು ಏನೇನು ಮಾಡಬೇಕು, ಯಾವುದನ್ನು ಉಪಯೋಗಿಸ್ಬೇಕು, ಯಾವ ರೀತಿಯಲ್ಲಿ ಮಾಡಬೇಕು, ಅದರ ಪ್ರಮಾಣ ಏನಿರಬೇಕು ಅನ್ನೋದ್ರ ಬಗ್ಗೆ ನಾವು ಕೂಲಂಕಷವಾಗಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಶುಂಠಿಯ ಬೀಜೋಪಚಾರದಲ್ಲಿ ನಮಗೆ ಶುಂಠಿ ಕೃಷಿಯಲ್ಲಿ ಮುಖ್ಯವಾಗಿ ಬಿತ್ತನೆ ಏನಿದೆ ಅಥವಾ ಶುಂಠಿಯ ಬೀಜ ಏನಿದೆ ಅದು ತುಂಬಾನೇ ಪ್ರಾಮುಖ್ಯವನ್ನು ಪಡೆದುಕೊಳ್ಳುತ್ತೆ. ಮತ್ತು ಮಣ್ಣು ಸಹಿತ ಅಷ್ಟೇ ಪ್ರಾಮುಖ್ಯತೆ ಇದೆ ಶುಂಠಿ ಕೃಷಿಯಲ್ಲಿ. ನೀರು, ಹೀಗೆ ಸಾಕಷ್ಟು ವಿಷಯಗಳು ನಮಗೆ ಕೃಷಿ ಪದ್ಧತಿ, ಇವಿಷ್ಟು ವಿಷಯಗಳು ಸಾಕಷ್ಟು ವಿಷಯಗಳಲ್ಲಿ ನಮಗೆ ಪ್ರಾಮುಖ್ಯತೆಗಳನ್ನು ಪಡೆದುಕೊಳ್ಳುತ್ತೆ. ಮತ್ತು ನಾವು ಪ್ರತಿಯೊಂದು ವಿಷಯನೂ ಚಾಚು ತಪ್ಪದೆ ಸರಿಯಾಗಿ ಮಾಡಿದ ಪ್ರಮೇಯದಲ್ಲಿ ಮಾತ್ರ ನಾವು ರೋಗರಹಿತವಾದ ಉತ್ತಮ ಇಳುವರಿಯ ಒಂದು ಶುಂಠಿ ಬೆಳೆಯನ್ನು ಬೆಳೀಲಿಕ್ಕೆ, ಉತ್ತಮ ಇಳುವರಿ ಪಡೀಲಿಕ್ಕೆ ನಮ್ಗೆ ಅನುಕೂಲ ಆಗುತ್ತೆ. ಈ ಮೊದಲೇ ತಿಳಿಸಿದ ಹಾಗೆ ಸಾಯಿಲ್ ಟೆಸ್ಟ್ ಅನ್ನೋದು ಬಹಳ ಮುಖ್ಯ. ಮಣ್ಣು ಪರೀಕ್ಷೆ ಏನಿದೆ ಅದು ತುಂಬಾನೇ ಮುಖ್ಯ. ನಾನು ಪ್ರತಿ ವಿಡಿಯೋದಲ್ಲೂ ಇದನ್ನು ಪ್ರಸ್ತಾಪಿಸೇ ಇರ್ತೇನೆ. ಯಾಕೆ ಅಂತ ಹೇಳಿದ್ರೆ ಅಷ್ಟು ಇಂಪಾರ್ಟೆನ್ಸ್ ಇದೆ ಇದ್ರದ್ದು. ಸಾಯಿಲ್ ಟೆಸ್ಟು, ಆ ಸಾಯಿಲ್ ಟೆಸ್ಟಿನ ರಿಪೋರ್ಟು ಅದರ ಆಧಾರಿತವಾಗಿ ಅದನ್ನು ಅನಾಲಿಸಿಸ್ ಮಾಡಿ ಅದರ ಆಧಾರಿತವಾಗಿ ನಾವು ಮೂಲ ಗೊಬ್ಬರ ಇರಬಹುದು, ಮೇಲ್ಗೊಬ್ಬರ ಇರಬಹುದು, ಪ್ರತಿಯೊಂದನ್ನು ನಾವು ನಿರ್ಧರಿಸಬೇಕಾಗತ್ತೆ. ಸಾಯಿಲ್ ಕಂಡೀಷನರ್ ಇರ್ಬೋದು, ಅದು ಡೋಲೋಮೈಟ್ ಇರಲಿ, ಜಿಪ್ಸಮ್ ಇರಲಿ, ಯಾವುದೇ ಆಗಲಿ ನಾವು ಎಷ್ಟು ಪ್ರಮಾಣದಲ್ಲಿ ಬಳಸಬೇಕು ಅನ್ನೋದನ್ನು ನಾವು ಇದರ ಮೂಲಕನೇ ತಿಳಿದುಕೊಳ್ಳೋಕ್ಕಾಗೋದು. ಹಾಗಾಗಿ ಪ್ರತಿಯೊಬ್ಬ ರೈತರು ಚಾಚು ತಪ್ಪದೆ ಸಾಯಿಲ್ ಟೆಸ್ಟ್ ಮಾಡಿಸಿದಿರ, ಮಣ್ಣಿನ ಪರೀಕ್ಷೆ ಮಾಡಿಸಿದಿರ ಅಂತ ನಾನು ನಂಬಿದ್ದೇನೆ. ಅದರ ಆಧಾರದ ಮೇಲೇ ದಯವಿಟ್ಟು ಕೃಷಿ ಮಾಡಿ. ನಾವು ಒಟ್ಟ ಒಟ್ಟಾರೆಯಾಗಿ ನಮಗೆ ಅನಿಸಿದ ಹಾಗೆ ನಾವು ಕೃಷಿ ಮಾಡೋದ್ರಿಂದ ಅಂತ ದೊಡ್ಡ ಪ್ರಮಾಣದ ಲಾಭ ಆಗೋದಿಲ್ಲ, ಲಾಭಕ್ಕಿಂತ ನಷ್ಟವೇ ಹೆಚ್ಚಿಗೆ ಆಗ್ತದೆ ಸ್ನೇಹಿತರೆ. ಈ ಮೊದಲೇ ತಿಳಿಸಿದ ಹಾಗೆ ಇವತ್ತಿನ ವಿಷಯ ಶುಂಠಿಯ ಬೀಜೋಪಚಾರವಿದೆ. ಹಾಗಾಗಿ ನಾವು ಶುಂಠಿಯ ಬೀಜೋಪಚಾರಕ್ಕೆ ಮಾತ್ರ ಇವತ್ತು ಸೀಮಿತವಾಗಿ ಚರ್ಚೆ ಮಾಡೋಣ. ನಮಗೆ ಶುಂಠಿನಲ್ಲಿ ಕನಿಷ್ಠ ಅಂತ ಹೇಳಿದ್ರು ನಾವು ಒಂದು ಐವತ್ತರಿಂದ ಅರವತ್ತು ಗ್ರಾಮ್ನ ಐವತ್ತರಿಂದ ಅರವತ್ತು ಗ್ರಾಮ್ನ ಗಾತ್ರದ ಗಡ್ಡೆಗಳನ್ನ, ರೈಸೋಮ್ಸ್ ಅನ್ನ ಏನ್ ಹೇಳ್ತೇವೆ ನಾವು ಬಿತ್ತನೆಗೆ ಉಪಯೋಗಿಸ್ಬೇಕು, ನಾಟಿ ಮಾಡ್ಲಿಕ್ಕೆ ಉಪಯೋಗಿಸ್ಬೇಕು. ಅಷ್ಟು ಪ್ರಮಾಣದ ತೂಕ ಇರುವಾಗ ಒಂದು ಬಿತ್ತನೆ ಏನಿದೆ ಅಥವಾ ರೈಸೋಮ್ ಗಡ್ಡೆ ಏನಿದೆ ಅದು ಆರೋಗ್ಯಕರವಾಗಿರುತ್ತೆ. ಅದು ಶುಂಠಿ ಬಿತ್ತನೆ ಮಾಡಲಿಕ್ಕೆ ಯೋಗ್ಯವಾದ ಒಂದು ತೂಕ ಮತ್ತು ಯೋಗ್ಯವಾದ ಬಿತ್ತನೆ ಅಥವಾ ಶುಂಠಿಯ ಬೀಜ ಅಂತ ನಾವು ತಿಳ್ಕೊಬೋದು ಸ್ನೇಹಿತರೆ. ಶುಂಠಿಯನ್ನ ನಾವು ಬಿತ್ತನೆ ಬಿತ್ತನೆ ಮಾಡ್ಲಿಕ್ಕಿಂತ ಮುಂಚೆ ಬೀಜೋಪಚಾರ ಮಾಡದೇನೆ ಉಪಯೋಗಿಸೋ ಹಾಗೆ ಇಲ್ಲ, ಅದೆಲ್ಲ ರೈತರಿಗೂ ಗೊತ್ತೇ ಇದೆ. ಸೊ ಈಗ ಬೀಜೋಪಚಾರದ ಕ್ರಮಗಳನ್ನ ಒಂದೊಂದಾಗಿ ತಿಳ್ಸ್ ತಿಳ್ಕೊಳ್ತಾ ಹೋಗೋಣ. ಶುಂಠಿಯನ್ನ ನಾವು ಮೊದಲು ಚೆನ್ನಾಗಿ ವಾಶ್ ಮಾಡ್ಕೋಬೇಕು ಸ್ನೇಹಿತರೆ.
ನಮ್ಮ ನಾವು ಬಿತ್ ಬಿತ್ತನೆಗೆ ಅಂತ ಏನು ಶೇಖರಿಸಿಟ್ಟಿರ್ತೇವೆ ನೆರಳಲ್ಲಿ, ಆ ಶುಂಠಿನ ನಾವು ಸಾಕಷ್ಟು ನೀರಿನೊಂದಿಗೆ, ಶುದ್ಧವಾದ ನೀರಿನೊಂದಿಗೆ ಸಾಕಷ್ಟು ವಾಶ್ ಮಾಡ್ಕೋಬೇಕು. ಶುಂಠಿಗೆ ನೀರು ಅನ್ನೋ ವಿಷಯ ಬಂದಾಗ ದಯವಿಟ್ಟು ಗಮನಿಸಿ ಸ್ನೇಹಿತರೆ, ನಾವು ಯಾವುದೇ ಕಾರಣಕ್ಕೂ ಕೆರೆ, ಹೊಂಡೆ ಹೊಂಡ ಅಥವಾ ಬಾವಿಯ ನೀರನ್ನ ಉಪಯೋಗಿಸೋದನ್ನ ಅವಾಯ್ಡ್ ಮಾಡಬೇಕು. ಬೋರಿನ ಮೂಲದಿಂದ ನೀರಾದರೆ ನಮಗೆ ಸಾಕಷ್ಟು ಸೇಫ್ ಆಗಿರುತ್ತೆ. ಕೆರೆ, ಹೊಂಡ, ಬಾವಿದು ಯಾಕೆ ಬೇಡ ಅಂತ ಹೇಳಿದ್ರೆ, ಹಾಗೆ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ, ಅದು ಕಲುಷಿತ ಆಗಿರುವ ಎಲ್ಲ ಅವಕಾಶಗಳು ಇದೆ ನಿಮಗೆ. ಅದರಲ್ಲಿ ಫಂಗಸ್ ಮೂಲದಲ್ಲಿ ಬರ್ತಕ್ಕಂಥ ರೋಗ, ಬ್ಯಾಕ್ಟೀರಿಯಾ ಮೂಲದಲ್ಲಿ ಬರ್ತಕ್ಕಂಥ ರೋಗಗಳೇನಿದೆ ಅದು ನಮಗೆ ಟ್ರಾನ್ಸ್ಮಿಟ್ ಆಗೋದು, ಹರಡೋದು, ಪಸರಿಸೋದಕ್ಕೆ ಅವಕಾಶ ಇರೋದ್ರಿಂದ ನಾವು ತುಂಬಾನೇ ಗಮನ ಕೊಡಬೇಕಾಗತ್ತೆ. ಅದು ಶುಂಠಿಯ ಬೀಜೋಪಚಾರದಲ್ಲಿ ಶುಂಠಿಯ ಬೀಜ ತೊಳೆಯುವಾಗಿರ್ಬೋದು, ಅಥವಾ ನಾವು ಮಿಶ್ರಣ ಮಾ ಏನು ದ್ರಾವಣ ತಯಾರಿಸ್ತೇವೆ ಅದಕ್ಕಾಗ್ಬೋದು. ಅದನ್ನೆಲ್ಲ ನಾವು ಗಮನ ಕೊಟ್ಟು ನೀರಿನ ಬಗ್ಗೆನೂ ವಿಶೇಷವಾದ ಆಸಕ್ತಿ ಕೊಡಬೇಕು. ಹಾಗಾಗಿ ನಾನು ನಿಮಗೆ ನೀರು ಅಂತ ಇಲ್ಲಿ ವಿಶೇಷವಾಗಿ ಮೆನ್ಷನ್ ಮಾಡಿದ್ದೀನಿ ಸ್ನೇಹಿತರೆ. ಇನ್ನು ನಾವು ಶುಂಠಿಯನ್ನು ನೀಟಾಗಿ ವಾಶ್ ಮಾಡ್ಕೋಬೇಕು. ವಾಶ್ ಮಾಡಿಕೊಂಡು ನೆರಳಲ್ಲಿ ಹಾಕ್ಕೊಳ್ಬೇಕು. ನೆರಳಲ್ಲಿ ಹಾಕ್ಕೊಂಡು ನಾವು ಏನೇನು ಮಾಡಬೇಕು ಶುಂಠಿಗೆ, ಏನೇನು ಏನೇನು ಉಪಚಾರಗಳು ಮಾಡ್ತೇವೆ ನಾವು. ನಮಗೆ ಒಂದು ಫಂಗಲ್ ಡಿಸೀಸ್ ಏನಿದೆ ಅದರಿಂದ ನಾವು ಪ್ರೊಟೆಕ್ಷನ್ ತಗೋಬೇಕು, ಅದರಿಂದ ನಮ್ಮ ಶುಂಠಿಗೆ ನಾವು ರಕ್ಷಣೆ ತಗೋಬೇಕು. ಅದನ್ನು ಫಂಗಿಸೈಡ್ ಉಪಯೋಗಿಸ್ಬೋದು. ಮತ್ತು ಬ್ಯಾಕ್ಟೀರಿಯಾ ಏನಿದೆ, ಬ್ಯಾಕ್ಟೀರಿಯಲ್ ವಿಲ್ಟ್ ಅಥವಾ ಬ್ಯಾಕ್ಟೀರಿಯಾಕ್ಕೆ ಸಂಬಂಧಪಟ್ಟದ ಯಾವುದೇ ರೀತಿಯ ರೋಗಗಳಿಂದ ನಮ್ಮ ಶುಂಠಿಯನ್ನು ನಾವು ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಬ್ಯಾಕ್ಟೀರಿಯಾ ಸೈಡನ್ನು ಉಪಯೋಗಿಸ್ಬೇಕಾಗತ್ತೆ. ಇನ್ಸೆಕ್ಟ್ ಇನ್ಸೆಕ್ಟ್ಗಳಿಂದ ನಮಗೆ ಕೀಟಗಳಿಂದ ಏನು ಸಮಸ್ಯೆ ಉಂಟಾಗುತ್ತೆ ಅದನ್ನು ನಾವು ಕಂಟ್ರೋಲ್ ಮಾಡೋದಕ್ಕೋಸ್ಕರನೂ ನಾವು ಬೀಜೋಪಚಾರ ಮಾಡಬೇಕಾಗುತ್ತೆ. ಬೀಜೋಪಚಾರ ಮಾಡೋದ್ರದ ಮೂಲ ಉದ್ದೇಶ ಇದು. ಮತ್ತು ಬೀಜೋಪಚಾರ ನಾವು ಮಾಡಿದ್ದೇವೆ, ಉತ್ತಮ ದರ್ಜೆಯದು ಉತ್ತಮ ಗುಣಮಟ್ಟದ ಉತ್ಪನ್ನಗಳನ್ನು ಉಪಯೋಗಿಸಿ ನಾವು ಬೀಜೋಪಚಾರ ಮಾಡಿದ್ದೇವೆ, ಮುಗೀತಾ ಇಲ್ಲ. ಬೀಜೋಪಚಾರ ಅನ್ನೋದು ಪ್ರಾಥಮಿಕವಾಗಿ ಶುಂಠಿಯ ಬಿತ್ತನೆಗೆ ಮತ್ತು ಬಿತ್ತನೆ ಮಾಡಿದ ನಲವತ್ತೈದರಿಂದ ಅರವತ್ತು ದಿವಸ ತನಕ ನಮ್ಮ ಶುಂಠಿಗೆ ಸಂಪೂರ್ಣ ರಕ್ಷಣೆ ಕೊಡ್ಲಿಕ್ಕೋಸ್ಕರ ಇರ್ತಕ್ಕಂಥ ಒಂದು ವ್ಯವಸ್ಥೆ ಶುಂಠಿಯ ಬೀಜೋಪಚಾರ ಅನ್ನೋದು. ಅದರ ನಂತರ ಮತ್ತೊಂದು ಪ್ರತಿಯೊಂದು ಪ್ರತಿ ಹಂತದಲ್ಲೂ ಬರ್ತಾ ಹೋಗುತ್ತೆ. ಕಳೆದ ವರ್ಷನೂ ತಾವೆಲ್ಲ ನಮ್ಮ ಸ್ನೇಹಿತರು ಅನ ಅದನ್ನ ನೋಡಿದ್ದೀರಾ, ಅದರಿಂದ ಅನುಕೂಲ ಆಗಿದೆ, ಅದರಿಂದ ತುಂಬಾ ಚೆನ್ನಾಗಿ ಬೆಳೆ ಬಂದಿದೆ ಅನ್ನೋ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದೀರಾ. ಈ ವರ್ಷನೂ ತಾವೆಲ್ಲರೂ ಚಾಚು ತಪ್ಪದೆ ಪ್ರತಿಯೊಂದು ಕ್ರಮವನ್ನು ಸರಿಯಾಗಿ ಪಾಲಿಸಿ ಈ ಎಲ್ಲ ವಿಷಯಗಳು ನಿಮ್ಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ ಸ್ನೇಹಿತರೆ. ಸೊ ಇವಾಗ ನಾವು ಮೊದಲನೇದಾಗಿ ಶುಂಠಿಯನ್ನು ನೀಟಾಗಿ ವಾಶ್ ಮಾಡ್ಕೊಂಡಾಯ್ತು. ಒಂದು ಫಂಗಿಸೈಡ್ ಬೇಕು, ಒಂದು ಬ್ಯಾಕ್ಟೀರಿಯಾ ಸೈಡ್ ಬೇಕು, ಒಂದು ಇನ್ಸೆಕ್ಟಿಸೈಡ್ ಬೇಕು ನಮಗೆ ಬೀಜೋಪಚಾರ ಮಾಡಲಿಕ್ಕೆ ಶುಂಠಿದು. ಮತ್ತೆ ಮೊದಲನೇ ನಲವತ್ತೈದು ದಿವಸ ಏನಿದೆ ಶುಂಠಿ, ನಲವತ್ತೈದರಿಂದ ಅರವತ್ತು ದಿವಸ ಏನಿದೆ ಶುಂಠಿ ಬೆಳೆಯಲ್ಲಿ, ಅದು ತುಂಬಾ ಕ್ರೂಷಿಯಲ್ಲು, ಅದು ತುಂಬಾ ಮುಖ್ಯವಾದ ಘಟ್ಟ. ಯಾಕಂತ ಹೇಳಿದ್ರೆ ಶುಂಠಿಯ ನಮಗೆ ತುಂಬಾ ಸದೃಢವಾಗಿ ಆರೋಗ್ಯಕರವಾಗಿ ಹುಟ್ಟಿ ಬಂದ್ರೆ ಸ ಅದೃಢ ಸದೃಢವಾಗಿದ್ದಂತಹ ಶುಂಠಿ ನಮಗೆ ರೋಗ ನಿರೋಧಕ ಶಕ್ತಿಯನ್ನು ಅತಿ ಹೆಚ್ಚು ಹೊಂದಿರುತ್ತೆ. ಫ್ಯೂಚರಲ್ಲಿ ಏನಾಗುತ್ತೆ, ಮುಂದೆ ಭವಿಷ್ಯದಲ್ಲಿ ಏನು ಬರ್ತಕ್ಕಂಥ ಸಮಸ್ಯೆಗಳಿದೆ ಅದನ್ನು ಮೆಟ್ಟು ನಿಲ್ಲಲಿಕ್ಕೆ ಅದನ್ನ ನಿರೋಧಕ ಶಕ್ತಿಯನ್ನು ಹೊಂದಿರ್ತದೆ. ಹಾಗಾಗಿ ನಮಗೆ ಬೀಜೋಪಚಾರ ಬಹಳ ಮುಖ್ಯವಾದ ಒಂದು ಹಂತ ಮತ್ತು ಒಂದು ಘಟ್ಟ ಆಗಿದೆ ಸ್ನೇಹಿತರೆ. ಸ್ನೇಹಿತರೆ, ನಾನು ಈಗಾಗಲೇ ತಿಳಿಸಿರೋ ಹಾಗೆ ಒಂದು ಫಂಗಿಸೈಡ್, ಒಂದು ಬ್ಯಾಕ್ಟೀರಿಯಾ ಸೈಡು, ಒಂದು ಇನ್ಸೆಕ್ಟಿಸೈಡ್ ಅನಿವಾರ್ಯ ಇದೆ. ಅದನ್ನು ನಾವು ಚಾಚು ತಪ್ಪದೆ ಪಾಲಿಸಬೇಕು. ನಾವು ಯಾವ್ಯಾವ ಫಂಗಿಸೈಡ್, ಯಾವ್ಯಾವ ಇನ್ಸೆಕ್ಟಿಸೈಡ್, ಬ್ಯಾಕ್ಟೀರಿಯಾಸೈಡ್ಗಳನ್ನು ನಾವು ಉಪಯೋಗಿಸಬೇಕು ಮತ್ತು ಎಷ್ಟು ಪ್ರಮಾಣದಲ್ಲಿ ಉಪಯೋಗಿಸಬೇಕು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ಹೆಚ್ಚಿನ ರೈತರಿಗೆ ಇದರ ಬಗ್ಗೆ ಅನುಭವ ಇದೆ, ಆದ್ರೂ ಸಹಿತ ನಾನು ಇವತ್ತು ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಫಂಗಿಸೈಡ್ ಆದರೆ ನಮಗೆ ಸಾಫ್ ಅಥವಾ ಸ್ಪ್ರಿಂಟನ್ನು ನಾವು ಉಪಯೋಗಿಸ್ಬೋದು.
ಸಾಫ್ ಅಥವಾ ಸ್ಪ್ರಿಂಟ್. ನಿಮಗೆ ಬ್ಯಾಕ್ಟೀರಿಯಾ ಸೈಡ್ ಏನಿದೆ, ನಮ್ಮ ಬ್ಯಾಕ್ಟೀರಿಯಾ ನಾಶಕ ಏನಿದೆ ಅದನ್ನು ಉಪಯೋಗಿಸ್ಬೋದು. ಇನ್ಸೆಕ್ಟಿಸೈಡ್ ಆಗಿ ನಾವು ಎಕಾಲಕ್ಸ್ ಅನ್ನ ಉಪಯೋಗಿಸ್ಬೋದು. ಸೊ ಸಾಫ್ ಮತ್ತು ಸ್ಪ್ರಿಂಟ್ ನಿಮ್ಗೆ ಗೊತ್ತೇ ಇದೆ. ಇದರಲ್ಲಿ ಕಾರ್ಬನ್ ಡೈಜಿ ಮತ್ತು ಮ್ಯಾಂಕೋಜಬ್ನ ಮಿಶ್ರಣ ಇದೆ. ಮ್ಯಾಂಕೋಜಬ್ ಏನಿದೆ ಕಿಂಗ್ ಆಫ್ ಆಲ್ ಫಂಗಿಸೈಡ್ಸ್ ಅಂತ ಹೇಳಿ ನೂರಕ್ಕೆ ತೊಂಬತ್ತೊಂಬತ್ತು ಭಾಗದ ಫಂಗಸ್ಗೆ ಸಂಬಂಧಪಟ್ಟ ಎಲ್ಲಾ ರೀತಿಯ ಸಮಸ್ಯೆಗಳನ್ನ ಪ್ರಾರಂಭಿಕ ಹಂತದಲ್ಲಿ ತುಂಬಾ ದಕ್ಷತೆಯಿಂದ ಇದು ನಿಭಾಯಿಸಬಲ್ಲದು. ಹಾಗಾಗಿ ನಾವು ಸಾಫು ಅಥವಾ ಸ್ಪ್ರಿಂಟ್ ಅನ್ನ ಕ್ಷಮಿಸಿ ಸಾಫ್ ಅಥವಾ ಸ್ಪ್ರಿಂಟ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೇವೆ. ಸಾಫ್ ಸಾಫಲ್ಲಿ ನಮಗೆ ಕಾರ್ಬನ್ ಮ್ಯಾಂಕೋಜಬ್ಬು ಇದೆ ಮತ್ತು ಕಾರ್ಬನ್ ಡೈಜಿಮು ಇದೆ. ಇದೊಂದು ಫಂಗಿಸೈಡು, ನಿಮ್ಗೆ ನಾನು ಮೊದಲೇ ಹೇಳಿದಾಗೆ. ಇದು ನಾವು ಇಲ್ಲಿ ಪ್ರತಿಯೊಂದನ್ನು ನೂರು ಲೀಟರ್ ಪ್ರಮಾಣಕ್ಕೇನೆ ಮಾತಾಡ್ತೇವೆ. ನೂರು ಲೀಟರ್ನ ದ್ರಾವಣ ತಯಾರಿಸುವ ಪ್ರಮಾಣಕ್ಕೆ ನಾವು ಮಾತಾಡ್ತೇವೆ. ಇದು ಯಾಕೆ ಏನು ಅನ್ನೋದನ್ನು ನಾವು ಮುಂದಿನ ವಿಷಯ ಮುಂದಿನ ಹಂತಗಳಲ್ಲಿ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಸಂಪೂರ್ಣ ತಿಳಿಸ್ತೇನೆ. ಹಾಗಾಗಿ ದಯವಿಟ್ಟು ಎಲ್ಲ ಸ್ನೇಹಿತರಿಗೆ ವಿನಂತಿ ಏನಂದರೆ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡದೆ ನೋಡಿ, ಸಂಪೂರ್ಣ ಮಾಹಿತಿ ನಿಮಗೆ ದೊರೆಯುತ್ತೆ. ನಿಮಗೆ ಸಂಪೂರ್ಣ ಮಾಹಿತಿ ದೊರೆತಾಗ ಮಾತ್ರ ನಿಮಗೆ ಅದರಲ್ಲಿ ಒಳ್ಳೆಯ ರೀತಿಯ ರಿಸಲ್ಟ್ಸ್ ಬರಲಿಕ್ಕೆ ಚಾನ್ಸಸ್ ಇದೆ. ಯಾರೆಲ್ಲ ವೀಕ್ಷಕರು ಇಲ್ಲಿ ತನಕ ನಮ್ಮ ವಿಡಿಯೋಗಳನ್ನು ವೀಕ್ಷಿಸ್ತಿದ್ದೀರಿ ಮತ್ತು ಸಬ್ಸ್ಕ್ರೈಬರ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಅತಿ ಹೆಚ್ಚು ಶೇರ್ ಮಾಡಿ, ಎಲ್ಲರಿಗೂ ಅನುಕೂಲ ಆಗುತ್ತೆ. ಸಾಫ್ ಅಥವಾ ಸ್ಪ್ರಿಂಟನ್ನು ನಾವು ಮುನ್ನೂರು ಗ್ರಾಮ್ ಮುನ್ನೂರು ಗ್ರಾಮ್ ಪ್ರತಿ ನೂರು ಲೀಟರ್ಗೆ, ಅಂದರೆ ಮೂರು ಗ್ರಾಮ್ ಪ್ರತಿ ಲೀಟರ್ ಹಾಗೆ ಮಾಡ್ತೇವೆ. ಬ್ಯಾಕ್ಟೀರಿಯಾ ನಾಶಕ ಏನಿದೆ, ಇದು ನಮಗೆ ಒಂದು ಬ್ಯಾಕ್ಟೀರಿಯಾ ಸೈಡ್ ಆಗಿದೆ. ಇದು ನಮಗೆ ನಲವತ್ತು ಗ್ರಾಮಷ್ಟು ಸಾಕಾಗುತ್ತೆ. ನೂರು ಲೀಟರ್ ನೀರಿಗೆ ನಲವತ್ತು ಗ್ರಾಮಷ್ಟು ನಾವು ಬ್ಯಾಕ್ಟೀರಿಯಾ ನಾಶಕನ ಉಪಯೋಗಿಸ್ತೇವೆ. ಎಕೋಲಕ್ಸ್ ಏನಿದೆ, ಇದು ಇನ್ಸೆಕ್ಟಿಸೈಡ್ ಆಗಿದೆ. ಇದನ್ನು ನಾವು ಎರಡು ನೂರು ಎಮ್ ಎಲ್ ಅಷ್ಟು ಉಪಯೋಗಿಸ್ತೇವೆ. ಇದಿಷ್ಟು ಪ್ರಮಾಣವನ್ನು ನಾನು ನಿಮಗೆ ಹೇಳ್ತಾ ಇರೋದು ಸ್ನೇಹಿತರೆ, ದಯವಿಟ್ಟು ಗಮನ ಕೊಡಿ. ನೂರು ಲೀಟರ್ನ ದ್ರಾವಣ ತಯಾರಿಕೆಗೆ ನೂರು ಲೀಟರ್ ದ್ರಾವಣ ತಯಾರಿಸಿ ನಾವು ಇದನ್ನು ಇದಿಷ್ಟು ಕಂಟೆಂಟ್ಗಳನ್ನು ಹಾಕಿ ಅದರಲ್ಲಿ ನಾವು ನಮ್ಮ ಶುಂಠಿಯ ಬಿತ್ತನೆ ಅಥವಾ ಬೀಜವನ್ನು ಕನಿಷ್ಠ ಮೂವತ್ತು ನಿಮಿಷಗಳ ಕಾಲ ನಾವು ಅದರಲ್ಲಿ ನೆನೆಸಿಡಬೇಕು. ತದನಂತರ ಅದನ್ನು ನಾವು ನೆರಳಲ್ಲಿ ಹರಡಿ ಚೆನ್ನಾಗಿ ಗಾಳಿ ಆಡ್ತಕ್ಕಂಥ ಜಾಗದಲ್ಲಿ ನೆರಳಲ್ಲೇ ಅದನ್ನು ನಾವಿಟ್ಟು ರಕ್ಷಣೆ ಮಾಡ್ಕೋಬೇಕು ಸ್ನೇಹಿತರೆ. ಇದು ಒಂದು ಹಂತದ ಶುಂಠಿಯ ಬೀಜ ಉಪಚಾರ ಆಯಿತು. ಇನ್ನೊಂದು ಹಂತದ್ದು ಅಥವಾ ಇನ್ನೊಂದು ಆಪ್ಷನ್ ಹೇಳ್ತೇನೆ, ಹಂತ ಅನ್ನೋದಕ್ಕಿಂತ ಇನ್ನೊಂದು ಆಪ್ಷನ್ ಇದು. ಇದು ನಾವು ಜನರಲ್ಗೆ ಮಾಡ್ತಕ್ಕಂಥದ್ದು. ಸ್ವಲ್ಪ ನನಗೆ ಶುಂಠಿಯ ಬಿತ್ತನೆಯಲ್ಲಿ ನನಗೆ ಅನುಮಾನ ಇದೆ, ಸ್ವಲ್ಪ ಎಲ್ಲೋ ಫಿಸೇರಿಯಂ ವಿಲ್ಟ್ ಇತ್ತು, ಎಲ್ಲೋ ಕೆಂಪು ರೋಗ ಇತ್ತು, ಎಲ್ಲೋ ಹಸಿರು ಕೊಳೆದು ಅನುಮಾನಗಳು ಇದ್ದಿದ್ದನ್ನು ನಾನು ಅನಿವಾರ್ಯವಾಗಿ ಶುಂಠಿಯ ಬಿತ್ತನೆಗೋಸ್ಕರ ಇಟ್ಕೊಂಡಿದ್ದೇನೆ, ಶುಂಠಿಯ ಬೀಜವನ್ನಾಗಿ ಮಾಡ್ಕೊಂಡಿದ್ದೇನೆ ಅನ್ನೋದು ಏನಾದರೂ ತಮಗೆ ಅಳಕಿದ್ರೆ ತಾವು ಇನ್ನೊಂದು ಸ್ವಲ್ಪ ಅಡ್ವಾನ್ಸ್ಡ್ ಆಗಿರ್ತಕ್ಕಂಥ ಇನ್ನೊಂದು ನಾನು ಕಾಂಬಿನೇಷನ್ ಕೊಡ್ತೇನೆ, ಅದನ್ನ ಮಾಡ್ಬೋದು. ತಮ್ಗೆ ಅನಿಸ್ಬೋದು ತುಂಬಾ ಸಿಂಪಲ್ ಆಗಿರೋ ಕಾಂಬಿನೇಷನ್ ಅನ್ನು ಹೇಳಿದ್ದಾರೆ ಅಂತ ಹೇಳಿ. ನಾವು ಮೊದಲೇ ಎಲ್ಲ ಸರಣಿಗಳಲ್ಲಿ ಎಲ್ಲ ವಿಡಿಯೋಗಳಲ್ಲೂ ಹೇಳಿದ್ವಿ, ಶುಂಠಿಗೆ ಒಂದು ಮೂಟೆಗೆ ಹತ್ತು ಸಾವಿರ ಇದ್ದಾಗಲೂ ಇದೇ ಹೇಳಿದ್ವಿ, ಈಗ ಸಾವಿರದ ಐನೂರು ಇದ್ದಾಗಲೂ ಇದೇ ಹೇಳ್ತೇವೆ. ನಾವು ಸಾಧ್ಯವಾದಷ್ಟು ಕಡಿಮೆ ಖರ್ಚಿನಲ್ಲಿ ಎಫೆಕ್ಟಿವ್ ಆಗಿರ್ತಕ್ಕಂಥ ಪರಿಣಾಮಕಾರಿಯಾಗಿರ್ತಕ್ಕಂಥ ಮಾನದಂಡಗಳನ್ನು ಉಪಯೋಗಿಸಿ ನಾವು ಶುಂಠಿಯನ್ನ ಬೆಳಿಬೇಕು. ಕಡಿಮೆ ಖರ್ಚಿನಲ್ಲಿ ಅತಿ ಹೆಚ್ಚು ಅತಿ ಹೆಚ್ಚು ಇಳುವರಿ ತೆಗೆಯೋದು ನಮ್ಮ ಉದ್ದೇಶ ಸ್ನೇಹಿತರೆ. ಹಾಗಾಗಿ ಇದು ಸಾಕು. ಮತ್ತೆ ಸಾಫು, ಸ್ಪ್ರಿಂಟು, ಎಕೋಲಕ್ಸು ಮತ್ತು ಬ್ಯಾಕ್ಟೀರಿಯಾ ನಾಶಕ ಏನಿದೆ ತುಂಬಾ ಪ್ರಸಿದ್ಧಿ ಪಡೆದಿರೋದು, ತುಂಬಾ ಪರಿಣಾಮಕಾರಿಯಾಗಿರೋದು, ಈಗಾಗಲೇ ಪ್ರೂವ್ ಆಗಿರ್ತಕ್ಕಂಥ ಒಂದು ಕಾಂಬಿನೇಷನ್. ಇದಕ್ಕಿಂತ ಅತಿ ಹೆಚ್ಚಿನದೇನು ಬೇಕಾಗ್ಲಿಕ್ಕಿಲ್ಲ. ಇನ್ನೊಂದು ಅನಿವಾರ್ಯ ಕಾರಣಗಳಿಗೋಸ್ಕರ ಫಿಸೇರಿಯಂ ಕೆಂಪು ಕೊಳೆ ಅಥವಾ ಹಸಿರು ಕೊಳೆ ಇದ್ದ ಕಾಲ ಕಾಲಘಟ್ಟದಲ್ಲಿ ನಮ್ಗೆ ಇನ್ನೊಂದು ರೀತಿಯದ್ದು ಬೇಕಾಗ್ತದೆ. ಅದನ್ನು ನಾನು ನಿಮಗೆ ಈಗ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ತಿಳಿಸಿದ ಹಾಗೆ ನಮಗೆ ಇನ್ನೊಂದು ನಮಗೆ ಕಾಂಬಿನೇಷನ್ ಇದೆ, ಅದು ಮ್ಯಾಟ್ಕೋ ಅಥವಾ ರೆಡೋಮಿಲ್ ಗೋಲ್ಡ್. ರೆಡೋಮಿಲ್ ಗೋಲ್ಡ್ ಇದು ಫಂಗಿಸೈಡ್ಗೆ. ಎರಡನೇದಾಗಿ ನಮಗೆ ಯು ಪಿ ಎಲ್ನ ವಿರಾಟ್. ಮೂರನೇದು ಬ್ಯಾಕ್ಟೀರಿಯಾ ನಾಶಕ. ಬ್ಯಾಕ್ಟೀರಿಯಾ ನಾಶಕ ಕಾಮನ್ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. ಮೊದಲು ಏನು ಕಾಂಬಿನೇಷನ್ ಹೇಳಿದೀವಿ, ನೂರಕ್ಕೆ ತೊಂಬತ್ತು ಭಾಗ ಜನರಿಗೆ ಅಷ್ಟೇ ಸಾಕು, ಅಷ್ಟೇ ಕಮ್ಮಿ ಖರ್ಚಿನಲ್ಲಿ ಅಷ್ಟೇ ಉತ್ತಮವಾದ ಗುಣಮಟ್ಟದ್ದು ಬೀಜೋಪಚಾರ ಆಗುತ್ತೆ, ಅದು ಸಾಕು. ಯಾರೆಲ್ಲರಿಗೂ ಅನುಮಾನ ಇದ್ದ ಪಕ್ಷದಲ್ಲಿ ನನಗೆ ಕೆಂಪು ಕೊಳೆ ಆಗಲಿ ಅಥವಾ ಫಿಸೇರಿಯಂ ವಿಲ್ಟ್ ಆಗಲಿ ಹಾಗೂ ಬಾಡುಗೊಳೆಯ ಲಕ್ಷಣದ ಬೀಜಗಳನ್ನು ನಾನು ಅನಿವಾರ್ಯ ಕಾರಣಗಳ ಇಟ್ಕೊಂಡ್ಬಿಟ್ಟಿದ್ದೀನಿ ಅಥವಾ ನಾನು ತಂದಿದ್ದೀನಿ, ನನಗೆ ಗೊತ್ತಿರಲಿಲ್ಲ, ಆ ಥರ ಇತ್ತು ಅನ್ನೋ ಅನುಮಾನಗಳಿಗೆ ಯಾರಿಗಾರಿದ್ರೆ ಇದು ಸ್ವಲ್ಪ ಅಡ್ವಾನ್ಸ್ಡ್ ಮೆಥಡ್ ಆಗುತ್ತೆ, ಇದನ್ನು ಮಾಡ್ಬೋದು. ಇದು ನಿಮಗೆ ಮ್ಯಾಟ್ಕೋ ಇನ್ನೂರು ಗ್ರಾಮು, ವಿರಾಟ್ ಇನ್ನೂರು ಎಮ್ ಎಲ್, ಯಥಾ ಪ್ರಕಾರ ಬ್ಯಾಕ್ಟೀರಿಯಾ ನಾಶಕ ನಮಗೆ ನಲವತ್ತು ಗ್ರಾಮ್. ಇದಿಷ್ಟು ಸಹಿತನು ಸ್ನೇಹಿತರೆ ನೆನಪಿಡಿ, ನೂರು ಗ್ರಾಮ್ನ ದ್ರಾವಣ ತಯಾರಿಸೋದಕ್ಕೆ ನಾವು ಉಪಯೋಗಿಸ್ತಿರ್ತಕ್ಕಂಥ ಪ್ರಮಾಣ. ಇದಿಷ್ಟನ್ನು ನಾವು ನೂರು ಗ್ರಾಮ್ ಕ್ಷಮಿಸಿ ನೂರು ಲೀಟರ್ನ ದ್ರಾವಣ ತಯಾರಿಸಲಿಕ್ಕೆ ಉಪಯೋಗಿಸಿರ್ತಕ್ಕಂಥ ಪ್ರಮಾಣ. ಇದಿಷ್ಟನ್ನು ಉಪಯೋಗಿಸೋದ್ರ ಮೂಲಕ ಇದರಲ್ಲಿ ನಾವು ನಮ್ಮ ಶುಂಠಿಯ ಬಿತ್ತನೆಯನ್ನ ಕನಿಷ್ಠ ಮೂವತ್ತು ನಿಮಿಷಗಳ ಕಾಲ ಇದನ್ನು ನಾವು ನೆನೆಸಿಡಬೇಕು. ಆನಂತರ ಯಥಾ ಪ್ರಕಾರ ನೆರಳಿಗೆ ಹಾಕಿ ಸಾಕಷ್ಟು ಗಾಳಿ ಆಡತಕ್ಕಂಥ ಪ್ರದೇಶದಲ್ಲಿ ನಾವು ಅದನ್ನು ಇಟ್ಬಿಟ್ಟು ನಾವು ಸಂರಕ್ಷಣೆಯನ್ನು ಮಾಡ್ಕೋಬೇಕು ಸ್ನೇಹಿತರೆ. ಇದಿಷ್ಟನ್ನು ನಾವು ಚಾಚು ತಪ್ಪದೆ ಪಾಲಿಸೋದ್ರಿಂದ ನಮ್ಮ ಶುಂಠಿಯ ಬೀಜೋಪಚಾರ ತುಂಬಾ ಉತ್ತಮ ಗುಣಮಟ್ಟದಾಗಿರುತ್ತೆ. ಆ ಮೂಲಕ ಉತ್ತಮ ಗುಣಮಟ್ಟದ ಶುಂಠಿ ಹುಟ್ಟಲಿಕ್ಕೆ, ಶುಂಠಿ ಬೆಳಿಲಿಕ್ಕೆ ಮತ್ತು ಶುಂಠಿ ರೋಗ ನಿರೋಧಕ ಶಕ್ತಿ ಪಡ್ಕೊಂಡು ಒಳ್ಳೆ ಇಳುವರಿ ಪಡೀಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ ಸ್ನೇಹಿತರೆ. ಸ್ನೇಹಿತರೆ, ಪ್ರತಿ ವಿಡಿಯೋದಲ್ಲೂ ಇದ್ದ ಹಾಗೆ ಇಂದಿನ ವಿಡಿಯೋದಲ್ಲೂ ಸಹಿತ ಸೂಪರ್ ಮಿನಿಟ್ ಇದೆ. ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ನಿಮಗೆ ನಾನು ವಿಡಿಯೋದ ಮೊದಲನೇ ತಿಳಿಸಿದ್ದೆ, ಈ ದ್ರಾವಣವನ್ನು ನಾವು ನೂರು ಲೀಟರ್ ದ್ರಾವಣವನ್ನು ಮಾತ್ರ ತಯಾರಿಸಲಿಕ್ಕೆ ಈ ಸ್ಪೆಸಿಫಿಕ್ ಆಗಿರ್ತಕ್ಕಂಥ ಕ್ವಾಂಟಿಟಿಯನ್ನು ಹೇಳ್ತಾ ಇದ್ದೀವಿ, ಸ್ಪೆಸಿಫಿಕ್ ಆಗಿರ್ತಕ್ಕಂಥ ಔಷಧಿ ಅಂತೇಳಿ. ನೂರು ದ್ರಾವಣನ ನೀವು ಎಷ್ಟಕ್ಕೆ ಬೇಕಾದ್ರೂ ಮಲ್ಟಿಪ್ಲೈ ಮಾಡ್ಕೋಬಹುದು. ಕಾರಣ ಇಷ್ಟೇ, ಒಂದು ಲೀಟರ್ ದ್ರಾವಣ ಏನಿದೆ, ಒಂದು ಲೀಟರ್ ದ್ರಾವಣದಲ್ಲಿ ನಾವು ಮೂರು ಕೆ ಜಿ ಶುಂಠಿಯನ್ನು ಮಾತ್ರ ಬೀಜೋಪಚಾರಕ್ಕೆ ಉಪಯೋಗಿಸಬೇಕು. ಇದರ ಅರ್ಥ ಏನು ಅಂದರೆ, ನಮ್ಮ ನೂರು ಲೀಟರ್ ದ್ರಾವಣದಲ್ಲಿ ನಾವು ಮೂರು ಕ್ವಿಂಟಾಲ್ ಅಷ್ಟು ಮಾತ್ರ ಶುಂಠಿಯ ಬೀಜೋಪಚಾರ ಮಾಡಬೇಕು. ತದನಂತರ ಏನು ಮಾಡಬೇಕು, ಈ ದ್ರಾವಣವನ್ನು ನಾವು ಡಿಸ್ಪೋಸ್ ಮಾಡಬೇಕು. ಈ ದ್ರಾವಣನ ನಾವು ತೆಗೆದುಬಿಟ್ಟು ಮತ್ತೆ ಹೊಸ ದ್ರಾವಣವನ್ನು ಸಿದ್ಧಪಡಿಸ್ಕೋಬೇಕು. ಇದು ಮೂರು ಕ್ವಿಂಟಲ್ ನೂರು ಲೀಟರ್ಗೆ ಮೂರು ಕ್ವಿಂಟಲ್ ಅಷ್ಟು ಬೀಜೋಪಚಾರ ಮಾಡ್ಲಿಕ್ಕೆ ಮಾತ್ರ ಬರ್ತದೆ. ಅದನ್ನು ದಯವಿಟ್ಟು ಗಮನಿಸಿ. ನಾನು ನೂರು ಲೀಟರ್ ಮಾಡ್ಕೊಂಡಿದ್ದೀನಿ, ಎಷ್ಟು ಬೇಕಷ್ಟು ಮಾಡಿದ್ದೀನಿ, ಅದು ಹಾಗಾಗೋದಿಲ್ಲ, ಅದರಿಂದ ಫಲಿತಾಂಶಗಳು ದೊರೆಯೋದಿಲ್ಲ. ಇನ್ನು ನಮ್ಗೆ ಅದಕ್ಕಿಂತ ಹೆಚ್ಚಿಗೆ ಇದೆ, ಮೂವತ್ತು ಕ್ವಿಂಟಲ್ ಇದ್ದವರು ಸಾವಿರ ಲೀಟರ್ಗೆ ಮಾಡ್ಕೊಳ್ಳಿ, ಐದು ಕ್ವಿಂಟಲ್ ಇದ್ದವರು ನಿಮಗೆ ಅದಕ್ಕೆ ಪ್ರಮಾಣದಲ್ಲಿ ಎಷ್ಟು ಬೇಕು ಆ ಪ್ರಮಾಣದಲ್ಲಿ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಮರೀದೇನೆ ಮೂವತ್ತು ನಿಮಿಷ ನೀರಿನಲ್ಲಿ ನೆನೆಸಿಡೋದನ್ನ ಮರಿ ಮರೀಲಿಕ್ಕೆ ಹೋಗಬೇಡಿ. ನಂತರ ಇದನ್ನ ನೆರಳಿನಲ್ಲಿ ಒಣಗಿಸಿ ಸಾಧ್ಯವಾದಷ್ಟು ಸಾಕಷ್ಟು ಗಾಳಿ ಆಡ್ತಕ್ಕಂಥ ಜಾಗದಲ್ಲಿ ನಮ್ಮ ಶುಂಠಿ ಬೀಜನ ಬಿತ್ತನೆಯನ್ನ ನಾವು ಬಿತ್ತನೆ ಮಾಡ್ಲಿಕ್ಕಿಂತ ಮುಂಚೆ ಚೆನ್ನಾಗಿ ಶೇಖರಣೆ ಮಾಡಿ ಇಟ್ಕೋಬೇಕು ಸ್ನೇಹಿತರೆ. ಈ ಪ್ರಮಾಣವನ್ನು ತಯಾರಿಸುವಾಗ ನೀವು ಡ್ರಮ್ ಉಪಯೋಗಿಸ್ಬೋದು, ಬ್ಯಾರಲ್ ಉಪಯೋಗಿಸ್ಬೋದು, ಟಾರ್ಪಲ್ನಿಂದ ಮಾಡಿದ ಗುಂಡಿಯನ್ನು ಉಪಯೋಗಿಸ್ಕೋಬಹುದು. ಹೆಚ್ಚಿನ ಪ್ರಮಾಣದಲ್ಲಿ ನಿಮಗೆ ಬೇಕಾಗಿದೆ. ಸಾಕಷ್ಟು ನಮ್ಮ ಸ್ನೇಹಿತರು ರೈ ಟ್ರೇ ಟಿಲ್ಲರ್ನ ಟ್ರಾಲಿಯನ್ನು ಉಪಯೋಗಿಸ್ಕೊಂಡು ಮಾಡ್ತಾರೆ. ಪ್ರಮಾಣಕ್ಕೆ ಸರಿಯಾಗಿ ನೀವು ಎಲ್ಲ ರೀತಿಯ ಔಷಧಿಗಳನ್ನು ಮಿಕ್ಸ್ ಮಾಡ್ಕೊಳ್ಳಿ. ಆ ಪ್ರಮಾಣದ ಎಷ್ಟಕ್ಕೆ ಮಾತ್ರ ಬರುತ್ತೆ ಅನ್ನೋದನ್ನ ಮೂರು ಕೆಜಿ ಪ್ರತಿ ಲೀಟರ್ಗೆ ಮೂರು ಕೆಜಿ ಹಾಗೆ ನೀವು ಲೆಕ್ಕ ಹಾಕಿಕೊಂಡು ಅದನ್ನು ಮಾಡಬೇಕಾಗಿ ವಿನಂತಿ ಸ್ನೇಹಿತರೆ. ಇದಿಷ್ಟು ವಿಷಯಗಳು ತಮಗೆ ಇಷ್ಟ ಆಗಿದೆ ಅಂತ ನಾನು ಬಯಸ್ ಬಯಸ್ತೇನೆ ಸ್ನೇಹಿತರೆ. ದಯವಿಟ್ಟು ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಕಾಮೆಂಟ್ ಮಾಡಿ. ಯಾವೆಲ್ಲ ಸಬ್ಸ್ಕ್ರೈಬರ್ಸ್, ಯಾವೆಲ್ಲ ವ್ಯೂವರ್ಸ್ ಈ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಕಾಮೆಂಟನ್ನು ಹೆಚ್ಚಾಗಿ ಹೆಚ್ಚಾಗಿ ಮಾಡಿ. ತಾವು ಹೆಚ್ಚೆಚ್ಚು ಕಾಮೆಂಟ್ ಮಾಡಿದಷ್ಟು ನಮ್ಮ ವಿಡಿಯೋ ಹೆಚ್ಚೆಚ್ಚು ರೈತರ ತನಕ ತಲುಪತ್ತೆ. ಆ ಮೂಲಕ ಇದರ ಉಪಯೋಗ ಎಲ್ಲರಿಗೂ ಆಗಲಿ ಅಂತ ತಮ್ಮಲ್ಲಿ ಕೋರ್ಕೊಳ್ತಾ ಸ್ನೇಹಿತರೆ, ಇದು ನಿಮ್ಮ ಕೃಷ್ಣ, Krishi with KrishnA channel ಇಂದ ಸೈನಿಂಗ್ ಆಫ್. ನಮಸ್ಕಾರ.